ಹೆಂಗೋ ಈ ಮೆಣಸಿಕಾಯಿ ಬೋಂಡ ತಗೊಂಡೋಗಿ ಆ ಅಜ್ಜಿ ಕೊಡೋಣ. ಆ ಅಜ್ಜನ ಪೆಟ್ಟಿಗೆಯಲ್ಲಿ ಯಾವ್ಯಾವ ಒಡವೆ ಇದಾವೆ, ಏನೇನು ಬಟ್ಟೆ ಇದಾವೆ, ರೇಷ್ಮೆ ಸೀರೆ ಇದಾವಂತೆ, ಎಂತೆಂಥವು ಇದಾವೋ ಏನು. ಆ ಅಜ್ಜಿ ನೋಡು, ಅಷ್ಟೊಂದು ಒಡವೆ ಬಿಟ್ಟು ಅಲ್ಲೋ ಕುಕ್ಕರಿಸ್ಕೊಂಡಿರೋದ. ಹೆಂಗೋ ಹೋದ್ರು ಹೋಗ್ಲಿ ಬಿಡು ಮುದುಕಿ. ನೋಡೋಣ ಮೊದ್ಲು ಹೋಗಿ ಅದು ಏನೇನು ಒಡವೆ ಇದಾವೆ ಅಂತಾನ. ಎಲ್ಲ ಬಂಗಾರದವೆ ಅನ್ಸುತ್ತೆ. ನಕಲಿವಾದ್ರೆ ಆ ಅಜ್ಜ ಯಾಕ್ರಿ ಪೆಟ್ಟಿಗೆ ಕೆತ್ತೀಯ ಏಕೆ ಅವನ್ನ ಯಾಕೆ ಕಾಯ್ಕೊಂಡ್ ಕುಕ್ಕಮ್ಮನಲ್ವೇ? ಎಲ್ಲ ಬಂಗಾರದವೇನೆ. ಈ ಬೋಂಡ ತಗೊಂಡೋಗಿ ಕೊಟ್ಟು ಎಲ್ಲ ನೋಡ್ಕೊಂಬರ್ಬೇಕು. ಅತ್ತೆ, ಅತ್ತೆ, ಏನದು? ಎಲ್ಲಿಗೆ ಹೋಗ್ತಾ ಇದ್ದೀರಾ? ಏನು ಇಲ್ಲ, ಮೆಣಸಿಕಾಯಿ ಬೋಂಡ ಮಾಡಿದ್ದೆ ಒಂದೆರಡ. ಅದೇ ಆ ಅಜ್ಜ ಇದಾನಲ್ಲ, ಆ ಅಜ್ಜಿ ಪಾಪ ಯಾರು ಇಲ್ಲ, ಒಂದೆರಡು ಕೊಟ್ಟು ಬರೋಣ ತಿಮ್ಲಿ ಅಂತಾನ ತಗೊಂಡು ಹೋಗ್ತಿದ್ದೆ ಅಷ್ಟೇನೆ. ಏನು, ನೀವೇ ಮೆಣಸಿಕಾಯಿ ಬೋಂಡ ಮಾಡಿದ್ರಾ? ಹ್ಞೂ ಕಣೆ, ಮಾಡಿದ್ದೀನಿ, ಒಂದೆರಡು ಹೆಚ್ಚಾಗೆ ಮಾಡಿದ್ದೀನಿ. ನಿನಗೂ ನಿನ್ನ ಗಂಡಗೂ ಎಲ್ಲರಿಗೂ ಆಗ್ತವೆ. ಒಂದು ನಾಲ್ಕು ನಾಲ್ಕ ಎಲ್ಲರಿಗೂ ಆಗಂಗೆ ಮಾಡಿದ್ದೀನಿ. ಆ ಅಜ್ಜಿಗೆ ಒಂದು ನಾಲ್ಕ ತಗೊಂಡೋಗಿ ಕೊಟ್ಟು ಬರ್ತೀನಿ. ತಿಮ್ಲಿ ಪಾಪ, ಏನು ಮಾಡೋಕ್ಕಾಗುತ್ತೆ, ವಯಸ್ಸಾಗೈತೆ, ಮನೆಯಾಗ ಬೇರೆ ಯಾರು ಇಲ್ಲ, ಆ ಅಜ್ಜಿ ಮಾಡಿಕ್ಕರು, ಅದಕ್ಕೇನೆ. ಹೋಗಿ ಕೊಟ್ಟು ಬರ್ತೀನಿ. ಅಯ್ಯೋ ಅತ್ತೆ, ಈ ಆ ಅಜ್ಜ ಮೊದ್ಲೇ ಸರಿ ಇಲ್ಲ, ಆ ಅಜ್ಜನ್ ತಕ್ಕ ಯಾಕೆ ಹೋಗ್ತೀಯಾ? ಆಮೇಲೆ ಏನಾದ್ರೂ ಜನಗಳು ನೋಡಿದ್ರೆ ಆಡ್ಕೊಂತಾರೆ. ಸಾಕಮ್ ನೋಡು, ಆ ಅಜ್ಜಿಗೆ ಬೋಂಡ ತಗೊಂಡೋಗ್ ಕೊಟ್ಲು ಅಂತಾನೆ. ಸುಮ್ಮನೆ ಯಾಕೆ ಹೋಗ್ತೀರಾ? ಸುಮ್ಮನೆ ರೀ, ಆ ಅಜ್ಜ ಬೇಕು ಅಂದ್ರೆ ಎಲ್ಲ ಹೋಟ್ಲ ಪಾಟ್ಲ ತಿಂತಾನೆ. ಅಯ್ಯೋ, ಆಡ್ಕೆಮರು ಅಂದ್ಕಮರು ಅಂದ್ಕಮ್ಲಿ ಬಿಡೆ, ನೀನ್ ಯಾಕೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ತೀಯ? ಅವ್ರಿಗೆಲ್ಲ ಎದ್ರಿಕೊಂಡು ಬದುಕಕ್ಕಾಗುತ್ತೆ? ಹೆಂಗಿದ್ರು ಅಂತಾರೆ ಜನಗಳು. ಉಂಡ್ರು ಅಂತಾರೆ, ಉಪವಾಸ ಇದ್ರು ಅಂತಾರೆ. ಅವ್ರಿಗೆಲ್ಲ ತಲೆ ಕೆಡಿಸ್ಕೊಂಡು ಜೀವನ ಮಾಡಕ್ಕಾಗಲ್ಲ. ನಮಗೇನು ಅನ್ಸುತ್ತೆ ಅದನ್ನ ಮಾಡ್ಬೇಕು. ಸುಮ್ಮನಿರು, ಏನೂ ಆಗಲ್ಲ ತಗೊಂಡೋಗ್ ಕೊಟ್ರೆ. ನಮಗೂ ಪುಣ್ಯ ಬರುತ್ತೆ, ಅದೇವ್ ನಮಗೂ ಒಳ್ಳೇದ್ ಮಾಡ್ತಾನೆ. ನೀನೇನ್ ತಲೆ ಕೆಡಿಸ್ಕೊಬೇಡ, ಹೋಗಿ ತಿನ್ನೋಗು. ಮಾಡಿಕ್ಕಿದ್ದೀನಿ ನಿನ್ಗೂ ಒಂದೆರಡು. ನಾನು ಬಿಸಿ ಬಿಸಿವ ಆ ಅಜ್ಜಿಗೆ ಕೊಟ್ಟು ಬರ್ತೀನಿ. ಅಯ್ಯೋ ಅತ್ತೆ, ಅಲ್ಲ, ಆ ಅಜ್ಜ ಮೊದ್ಲೇ ಜೊಲ್ ಸುರುಕ್ಸ್ ನನ್ ಮಗ ಅಂತ ನೀನೇ ಹೇಳ್ತಿದ್ದೆ, ನೀನೇ ಬೈಕೆಂತಿದ್ದೆ, ಯಾವಾಗ್ಲೂ ಹಿಂದ್ ಬರ್ತಾನೆ ಈ ನನ್ ಮಗ ಒಬ್ಬ, ನನಗೊಳ್ಳೆ ಕಾಟ ಅಂತಾನೆ. ಈಗ ನೋಡಿರಿ, ನೀವೇ ಬೋಂಡ ತಗೊಂಡೋಗಿ ಕೊಟ್ಟು ಬರ್ತೀನಿ ಅಂತ ಹೋಗ್ತಾ ಇದ್ದೀರಾ. ಆವಾಗ ನನಗೆ ಆ ಅಜ್ಜಿ ನೋಡಿದಾಗ ಹಂಗನ್ಸೋದು, ಮೈಯೆಲ್ಲ ಉರಿಯೋದು. ಪಾಪ ಇವಾಗ ಒಳ್ಳೆಯವನು ಅಂತ ಅನ್ಸುತ್ತೆ, ಅದಕ್ಕೇನೆ. ಏನ್ ಮಾಡಕ್ಕಾಗುತ್ತೆ ಬಿಡು. ನೀನೇನು ಎಲ್ಲಾನು ಅನುಮಾನದಿಂದ ನಾನೇ ನೋಡಕ್ ಹೋಗ್ಬೇಡ. ಏನು ನಮ್ಮ ಕೈಯಾಗ ಉಳ್ದೊಂದಿಟ್ಟು ಯಾರಿಗಾನ ಇಕ್ಕಿರೆ ನಮಗೂ ದೇವರು ಕಾಪಾಡ್ತಾನೆ. ಸುಮ್ಮನಿರು, ನಿನಗೂ ಮಕ್ಕಳು ಮರಿ ಆದಾಗ ನಿನಗೂ ಒಂದು ತುತ್ತು ಅನ್ನ ಸಿಗುತ್ತೆ ನಿನ್ನ ಮಕ್ಕಳಿಗೂ. ಇಂಥದ್ದೇನ ಸಹಾಯ ಮಾಡಿದ್ರೆ. ಹಿಂಗೆಲ್ಲ ಅನುಮಾನ ಕೊಡಬಾರ್ದು ಯಾರ ಮೇಲೂ. ಆ ಅಜ್ಜ ತುಂಬಾ ಒಳ್ಳೆಯವನು. ತುಂಬಾ ಒಳ್ಳೆಯವನ? ಸರಿ ಸರಿ, ಆಯ್ತು. ಏನೋ ನಾನು ಹೇಳೋದು ಹೇಳಿದೀನಿ, ನಿಮ್ಮಿಷ್ಟ. ಆಮೇಲೆ ಮುಂದಕ್ಕೆ ನಾನು ಹೆಚ್ಚು ಕಮ್ಮಿ ಆದ್ಗಿದಾತು, ಹುಷಾರು. ಓ ಸುಮ್ಮನಿರೇ, ನನಗೂ ಗೊತ್ತೈತೆ ಎಲ್ಲ. ಹುಷಾರು ಹುಷಾರು ಅಂತೆ. ಏನ್ ಇವಳೆ ಇವಳೆ ನನಗಿನ್ನ ಮುಂದೆ ಹುಟ್ಟವಳೆ ನಮ್ಮಂಗೆ ನನಗೆ ಬುದ್ಧಿ ಹೇಳಕ್ ಬರ್ತಾಳೆ. ನನಗೆ ಗೊತ್ತೈತೆ, ಸುಮ್ಮನಿರು, ನೀನೇನು ಹೇಳಕ್ ಹೋಗ್ಬೇಡ. ಹೋಗ್ ತಿನ್ನೋ ಸುಮ್ಮನೆ ಬೋಂಡಾನ. ನಮ್ಮ ಅತ್ತಿಗೇನ ಮಾರಯ್ಯ, ಆ ಅಜ್ಜನ ಮೇಲೆ ಏನು ಪ್ರೀತಿ! ಅಯ್ಯಯ್ಯಯ್ಯ, ಏನ್ ಬೇಕು ಅಂದ್ರೆ ಹೋಟ್ಲಾಗ ಹೋಗಿ ತಿಂತಾನೆ. ಅವನಿಗೆ ಮನೆಯಿಂದ ಬೋಂಡ ಮಾಡ್ಕೊಂಡು ಹೋಗಿ ಕೊಡ್ದಿದ್ರೆ? ಓ, ಆ ಅಜ್ಜನೂ ಏನಾದ್ರೂ ಸಹಾಯ ಮಾಡ್ತಾನೆ, ಆಸ್ತಿ ಬರಿಸ್ಕೆ ಮಕ್ಕೆ ಅಂತಾನೆ. ಮೊನ್ನೆ ಬೇರೆ ಆತ ಮತ್ತು ಬರೋ ಔಷಧಿ ಬೇರೆ ತಂದು ಕೊಟ್ಟಿದ್ದ ಮುದುಕ, ಅದಕ್ಕೆ ತಂದು ತಗೊಂಡೋಗಿ ಕೊಡ್ತಾ ಇದ್ದಾರೆ ಅನ್ಸುತ್ತೆ. ಏನಾದ್ರೂ ಕೆಲ್ಸಕ್ಕೆ ಬರ್ತಾನೆ ಅಂತಾನೆ. ನಮ್ಗೇನು ಅವತ್ತಿಗೇನೆ ಅಷ್ಟು ಭಯ ಇಲ್ಲ ಅಂದ್ರೆ ನಾವ್ ಯಾಕೆ ತಲೆ ಕೆಡ್ಸ್ಕೊಂಬದು? ಹೋಗಿ ಬೋಂಡ ಮಾಡೈತಂತೆ, ಸುಮ್ಮನೆ ತಿಂತೀನಿ.
ಅವ ಅಜ್ಜ ಮನ್ಯಾಗ ಐದನೋ ಇಲ್ವೋ? ಸಿದ್ದಜ್ಜ, ಸಿದ್ದಜ್ಜ, ಐದಿಯ ಮನೆಯಾಗೆ?
ಓ ಸಾಕಮ್ಮ, ಏನದು? ಏನು ತಾಂಬಂದ್ಬಿಟ್ಟಿದ್ಯಾ? ಏನು ಸಾಕಮ್ಮ?
ಏನಿಲ್ಲ ಕಣಜ್ಜ, ಒಂದೆರಡು ಮೆಣಸಿಕಾಯಿ ಬೋಂಡ ಮಾಡಿದ್ದೆ, ನಿನಗೂ ಒಂದೆರಡು ತಂದೆ. ಹಾ.
ಹೌದೇನು? ಪರವಾಗಿಲ್ಲಮ್ಮ, ನನಗೆ ಏನಾನ ತಂದು ಕೊಡೋಕ್ಕೆ ನೀನೊಬ್ಳಾದರೂ ಇದೆಯಲ್ಲ. ಹಾಂ.
ಅಯ್ಯೋ, ನಾನಿದ್ದಂಗೆ ನೀನು ಯಾಕೆ ತಲೆ ಕೆಡಿಸ್ಕೊಂತೀಯ? ನಡಿ, ಒಳಗೆ ಕುಕ್ಕೊಂಡು ತಿಂಬಿವೆಂತೆ. ಏನೇನು ಒಡವೆ ಇದೆ ಅಂತನ ಎಲ್ಲ ಈಗಲೇ ನೋಡ್ಕೊಂಡು ಹೋಗ್ಬೇಕು. ಹ್ಮ್.
ಬಾರ್ ಸಾಕಮ್ಮ, ಬಾ. ಹಾಂ, ಬಾ, ಕುಕ್ಕ ಬಾ.
ಅಬ್ಬಾ ಅಬ್ಬಬ್ಬ, ಮನೆ ಒಳಗೆ ಚೆನ್ನಾಗಿ ಇಕ್ಕೊಂಡಿದ್ಯಪ್ಪ, ಹಾಸ್ಗೆ ಪಾಸ್ಗೆ ಎಲ್ಲನ. ಹಾ, ಹೊರಗೆ ನೋಡಿದ್ರೆ ಗುಡ್ಲು ಕಣ್ಣಂಗ್ ಕಾಣುತ್ತೆ, ಒಳಗೆ ಬುಲ್ಸನಕೈತೆ ನಿಮ್ಮ ಮನೆ. ಹಾ.
ಹ್ಞೂ, ಅಚ್ಚುಕಟ್ಟಾಗಿದ್ರೆ ಅಲ್ವೇನಮ್ಮ, ಅದಕ್ಕೇನೆ ಕಸ ಪಸ ಹೊಡ್ಕೊಂಡು ನೆಲ ಒರೆಸ್ಕೊಂಡು ಅಚ್ಚುಕಟ್ಟಾಗಿ ಇಕ್ಕೊಂಡಿದ್ದೀನಿ. ಹ್ಞೂ, ನನಗೆ ಹಾಸಿಗೆ ಇದ್ರೇನೆ ನಿದ್ದು ಬರೋದು. ಹ್ಞೂ, ಕುಕ್ಕಳ್ ಸಾಕಮ್ಮ, ಕುಕ್ಕ. ಕುತ್ಕೊಳ್ ಸಾಕಮ್ಮ, ಕುಕ್ಕ.
ಆ, ಕುತ್ಕೊಂತೀನಿ. ಅಲ್ಲ ಕಣಜ್ಜ, ನಿಮ್ಮ ಅಜ್ಜಿವು ಒಡವೆ, ಕಾಸಿನ ಸರ, ವಾಲೆ, ಆಮೇಲೆ ಡಾಬು ಏನೇನೋ ಐದವೆ ಅಂತಂದೆ. ಆ ಆ, ನೋಡಿವೆಂತೆ ಅಂತ ಹೇಳ್ದಲ್ಲ, ತೋರಿಸ್ತೀಯೇನೋ ಅಂತ.
ಓ, ಹೌದಾ? ಆ, ಸರಿ ಸರಿ, ಕುಕ್ಕ, ತಗೊಂಬತ್ತೀನಿ. ಹಾಂ, ಪೆಟ್ಕೆನ.
ಸರಿ ಹೋಗು, ಜಲ್ದಿ ತಗೊಂಬ. ಅಯ್ಯೋ ಅಯ್ಯೋ ಅಯ್ಯೋ, ಮುದುಕಿ, ಇಂತಹ ಅದೃಷ್ಟನ ಕಾಲಾಗೊದ್ದು ಅದೆಲ್ಲೋ ಹೋಗಿ ಕುಕ್ಕರ್ಸ್ಕೊಂಡಿದ್ಯಲ್ಲ. ಹಾ, ಪರವಾಗಿಲ್ಲ, ತಾತ ಮನೆನ ಚೆನ್ನಾಗಿ ಇಕ್ಕೊಂಡಿವ್ನಿ. ಅಜ್ಜಿ ಇಲ್ದಿದ್ರು ನಾನು ಎಲ್ಲಿ ಎಲ್ಲ ಹಳ್ಳಿರ್ತಾನೋ ಏನೋ ಅಂತ ತಿಳ್ಕೊಂಡಿದ್ದೆ. ಹಾ, ಇಷ್ಟೊಂದು ಒಡವೆ ಐತೆ ಅಂದ್ರೆ ಮತ್ತೆ ಮನೆನೇ ಸನಕಿಲ್ದಂಗೆ ಇಕ್ಕೊಂಡಿರ್ತಾನ? ಮನೆ ಹೊರಗೆ ನೋಡಿರಿ ಗುಡ್ಲಿದ್ದಂಗೆ ಐತಿ, ಒಳಗೆ ಚೆನ್ನಾಗೈತಿ. ಹಾ, ಮುಂದೊಂದಿಟ್ಟು ಚಪ್ರ ಹಾಕಿರಕ್ಕೆ ಗುಡ್ಲು ಮನೆ ಅಮ್ಮಂಗೈತಿ, ಒಳಗೇನೋ ಚೆನ್ನಾಗೈತಿ.
ನೋಡ್ ಸಾಕಮ್ಮ, ಇದ್ರಾಗೆ ಇರೋದು ನನ್ನ ಹೆಂಡ್ತಿವು ಸೀರೆ, ಒಡವೆ ಎಲ್ಲನ. ಹಾಂ.
ಹೌದಾ? ತುಂಬಾ ಭಾರ ಐತೇನೋ, ತಾಂಬ ಇಲ್ಲಿ ಮ್ಯಾಕಿಕ್ ಬಾ ಇಲ್ಲಿ, ಈ ಕುರ್ಚಿ ಮ್ಯಾಕಿ.
ಈ ಪೆಟ್ಟಿಗೆಲ್ಲೇ ಸಾಕಮ್ಮ ನನ್ನ ಹೆಂಡ್ತಿ ಒಡವೆ ಎಲ್ಲ ಇರೋದು. ಎಲ್ಲ ನಾನೇ ಮಾಡಿಸಿದ್ದೇನೆ. ಹಾಂ, ಅದಕ್ಕೆ ಮತ್ತೀಗ ಇಲ್ಲಿಗೆ ಬರೋವರೆಗೂ ಯಾವ ಒಡವೆನೂ ಕೊಡಲ್ಲ ಅಂತಂದೆ. ನಿನ್ನ ಒಡವೆನೂ ಬೇಡ, ನೀನು ಬೇಡ ಅಂತ ಹೇಳ್ತಾಳವಳು. ಹಾಂ, ನೋಡ್ದ ಎಷ್ಟು ದಿಮಾಕು. ಹಾಂ.
ಹ್ಞೂ, ಮತ್ತೆ ಇಷ್ಟೊಂದು ಒಡವೆ ದುಡ್ಡು ಬಿಟ್ಟು ಅಲ್ಲೆಲ್ಲ ಕೂತ್ಕೊಂಡಿರೋಳ್ಗೆ ಮತ್ತೆ ಆ ಅಜ್ಜಿಗೆ ದಿಮಾಕಿ ಮತ್ತೀಗ. ಹಾ, ನನ್ನಂತಳಾಗಿದ್ರೆ ಬಿಟ್ಟು ಹೋಗ್ತಿದ್ನಾ? ನಿಜವಾಗ್ಲೂ ಬಿಟ್ಟು ಹೋಗ್ತಿರ್ಲಿಲ್ಲ. ಹಾ, ತೆಗಿಯಜ್ಜ ನೋಡೋಣ ಯಾತೆತ್ತ ಇದ್ದಾವೆ ಅಂತನ. ನನಗಂತೂ ಎಷ್ಟೊತ್ತಿಗೆ ನೋಡ್ತೀನೋ ಅನ್ನಿಸ್ತಿತ್ತು. ಹಾ.
ಹೌದಾ? ಇರು ಇರು, ತೆಗ್ದು ತೋರಿಸ್ತೀನಿ.
ಅಬ್ಬಾ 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 ಅಬ್ಬಾ, ಏನಜ್ಜ, ಕಾಸಿನ ಸರ ಒಳ್ಳೆ ಮಿರಿ ಮಿರಿ ಮಿಂಚ್ತಾ ಐತೆ ಹಂಗೇನೆ. ಅಯ್ಯೋ ಅಯ್ಯೋ ಅಯ್ಯೋ, ಸೊಂಟದ ಪಟ್ಟಿ, ಕಿವಿ ಓಲೆ, ಅಯ್ಯೋ ರಾಮ, ರೇಷ್ಮೆ ಸೀರೆ ಎಷ್ಟು ಎಷ್ಟು ಎರಡ ಮೂರ ಇದಾವೆ. ಅಯ್ಯೋ ಅಯ್ಯೋ ಅಯ್ಯೋ, ನೋಡಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟೊಂದು ಬಂಗಾರ ಐತಲ್ಲಜ್ಜ ನಿನ್ನ ಹತ್ರ. ಅಯ್ಯೋ, ನೀನು ಏನು ನಿಂತಾಗ ಏನೂ ಇಲ್ಲ, ಬೀದಿ ಬಿಕಾರಿ ಅಂತ ತಿಳ್ಕೊಂಡಿದ್ದೆ. ಮನೇನೂ ಚೆನ್ನಾಗಿ ಇಟ್ಕೊಂಡಿದ್ಯಾ, ಒಡವೆನೂ ಜೋಪಾನವಾಗಿ ಇಟ್ಕೊಂಡಿದ್ಯಾ. ಅಯ್ಯೋ ಅಯ್ಯೋ ಅಯ್ಯೋ, ಏನಜ್ಜ, ಮುಟ್ಟಿ ನೋಡ್ಲಾ?
ಸಾಕಮ್ಮ, ನೋಡು. ಅಯ್ಯೋ, ನೋಡೋಕ್ಕೆ ತಂದಿದ್ದೀನಂತೆ, ಮುಟ್ಬೇಡ ಅಂತ ಹೇಳೋಕ್ಕಾಗುತ್ತಾ? ಮುಟ್ಟು.
ಅಯ್ಯೋ ಅಯ್ಯೋ, ಇಷ್ಟೊಂದು ಬಂಗಾರ! ಹಾಂ, ನನಗೆ ನಿಧಿ ಸಿಕ್ಕಿದಾಗ ನಾನು ನೋಡಿದ್ದು ಅಷ್ಟೊಂದು ಬಂಗಾರನ. ಆಮೇಲೆ ಇನ್ಯಾವತ್ತೂ ನೋಡೇ ಇಲ್ಲ ನನ್ನ ಜೀವನದಲ್ಲಿ ಹುಟ್ದಾಗಿಂದನ. ಹಾಂ, ಇಂಥ ಕಾಸಿನ ಸರ ಎಲ್ಲನ. ಅಯ್ಯೋ, ನಿಧಿ ಸಿಕ್ಕಿದಾಗ ನನಗೂ ಹಿಂಗೆ ಆಗಿತ್ತು, ಈಗಲೂ ಹಂಗೆ ಅನ್ನಿಸ್ತೈತಿ. ಅಯ್ಯೋ ಅಯ್ಯೋ ಅಯ್ಯೋ.
ಏನು ಸಾಕಮ್ಮ, ಅಷ್ಟೊಂದು ಬಗ್ತಾ ಇದೆಯಾ? ಹಾಂ, ಅವನೇನು ತಿಂದಾಕ್ಬಿಡ್ತೀಯೇನು?
ಇಲ್ಲ ಕಣಜ, ನನ್ನ ಕಣ್ಣಿಗೆ ಒತ್ಕೊಂತಾ ಇದ್ದೀನಿ ಈ ಕಾಸಿನ ಸರ, ಆಮೇಲೆ ಡಾಬುನು. ಹಾಂ, ನನಗಂತೂ ಇವನ ಹಾಕೆಮ್ಮ ಅದೃಷ್ಟ ಇಲ್ಲ, ಇವನ್ನ ಕಣ್ಣಿಗಾದ್ರೂ ಒತ್ಕೊಂಡು ಸಂತೋಷ ಪಡೋಣ ಅಂತಾನ. ಹಾಂ.
ಅವನು ಹಾಕ್ಯಬೇಕು ಅಂದರೆ ನೀನು ನಾನು ಹೇಳ್ದಂಗೆ, ನಾನು ಬೈದಂಗೆ ನನ್ನ ಜೊತೆಗೆ ಯಾವಾಗಲೂ ಬರಬೇಕು. ಹಾಂ, ನಾನು ಯಾವ ಬೈಯಕ್ಕೆ ಹೋಗ್ಬಾರ್ದು. ಹಂಗ ಅನ್ನಂಗಿದ್ರೆ ಈ ಒಡವೆಗಳ್ನೆಲ್ಲ ನಾನು ನಿನಗೆ ಕೊಡ್ತೀನಿ. ಹಾಂ, ನಾನು.
ಹೌದಾ, ನನಗೆ ಕೊಡ್ತೀಯಾ? ಅಯ್ಯೋ ಅಯ್ಯೋ, ಇಷ್ಟೊಂದು ಒಡವೆ ಕೊಡ್ತೀಯಾ ಅಂದ್ರೆ ನಾನು ಯಾಕೆ ನೀನು ಬೈಯಕ್ಕೆ ಹೋಗ್ಲಿ ಹೇಳು? ಹಾಂ, ಸರಿ ಆಯ್ತು ಬಿಡು. ಇನ್ಮೇಲೆ ನಾನು ನೀನು ಬೇರೆ ಬೇರೆ ಅಲ್ಲ, ಇಬ್ರು ಜೊತೆಗೆ ಕುರಿ ಮೇಯ್ಸಕ್ ಹೋಗೋಣ. ನಿನಗೆ ಏನೇ ಅಡುಗೆ ಬೇಕು ಅಂದ್ರೂ ನಾನೇ ಮಾಡಿ ತಂದು ಕೊಡ್ತೀನಿ, ನಾನೇ ಅಡುಗೆ ಮಾಡಿಕ್ತೀನಿ. ಇನ್ಮೇಲೆ ನಿನಗೆ ಮನೆಗೆ ಮಾಡಿ ನಿನಗೂ ತಂದು ಕೊಡ್ತೀನಿ ಎದ್ದಾಗ ಬೈನಾಗನ. ಹ್ಞೂ, ಏನು ಯೋಚನೆ ಮಾಡಬೇಡ, ವಜ್ಜಿ ಇಲ್ಲ ಅಂತನ ನಾನಿದ್ದೀನಿ.
ಹೌದೇನು ಸಾಕಮ್ಮ, ನೀನು ಹೇಳ್ತಾ ಇರೋ ಮಾತು ನಿಜನಾ? ನೀನೇ ಅಡುಗೆ ಮಾಡಿ ನನಗೆ ತಂದು ಕೊಡ್ತೀಯ ದಿನಾನ? ಹಾಂ.
ಹ್ಞೂ ಕಣಜ್ಜ, ಈ ಎಲ್ಲ ಇಷ್ಟೆಲ್ಲ ಒಡವೆನೇ ನನಗೆ ಕೊಡ್ತೀನಿ ಅಂತ ಹೇಳಿದ್ಮೇಲೆ ನಾನು ಅಷ್ಟು ಮಾಡಲ್ವಾ ನಿನಗೆ ಹೇಳು? ಹಾಂ, ಯಾವಾಗ ಕೊಡ್ತೀಯ ಅಜ್ಜ ಈ ಒಡವೆನ ನನಗೇನೆ? ಅಷ್ಟು ನನ್ನನ್ಗೆ ಕೊಡ್ತೀಯ ತಾನೇ, ತಿರ್ಗಿ ವಾಪಸ್ ಕೇಳಲ್ವಾ? ಹಾಂ.
ಈಗಲೇ ಕೊಡಲ್ಲ, ನೋಡೋಣ ನೀನು ನನ್ನ ಹೆಂಗೆ ನೋಡ್ಕೊಂತೀಯ ಅಂತಾನ. ಆಮೇಲೆ ನನಗೆ ನಿನ್ನ ಮೇಲೆ ನಂಬಿಕೆ ಬಂದ ಮೇಲೆ ನಿನಗೆ ಕೊಡ್ತೀನಿ. ಹಾಂ, ಅಲ್ಲೇ ತಕನ ನನ್ನ ಹತ್ರನೇ ಇರಲಿ.
ಹೌದಾ, ಸರಿ ಆಯ್ತು ಬಿಡು. ನೋಡ್ತಾ ಇರು ನಿನ್ನ ಹೆಂಗ್ ನೋಡ್ಕಂತೀನಿ ನಾನು ಅಂತಾನ. ಹಾ, ನೀನಾಗಿ ನೀನೇನೆ ಈ ಒಡವೆ ಎಲ್ಲ ತಗೊಳ್ಸಾಕಮ್ಮ, ಈ ಟ್ರಂಕೆ ನೀನೇ ತಗೊಂಡೋಗು ನಿಮ್ಮ ಮನೆಗೆ ಅಂತಾನ ಕೊಟ್ಟು ಬಿಡ್ಬೇಕು. ಹ್ಮ್.
ಸರಿ ಆಯಿತು, ನೋಡಿದ್ದಾಯ್ತಾ? ತಗೊಂಡೋಗಿ ಒಳಕ್ಕಿಕ್ತೀನಿ, ಆಮೇಲೆ ಕಳ್ಳರು ಕಾಟ ಯಾಕೆ ಬೇಕು ಹಂಗ.
ಹೌದೌದು, ತಗೊಂಡೋಗು ತಗೊಂಡೋಗು, ಮುಚ್ಚಿ ತಗೊಂಡೋಗಿ ಭದ್ರವಾಗಿಕ್ಕು. ಹ್ಞೂ. ಅಯ್ಯೋ ಅಯ್ಯೋ ಅಯ್ಯೋ, ರೇಷ್ಮೆ ಸೀರೆಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದ್ದಾವೆ. ಎರಡೋ ಮೂರೋ ರೇಷ್ಮೆ ಸೀರೆಗಳು, ಕಾಸಿನ ಸರ, ಕಾಸಿನ ಸರ ಒಂದೇನೆ ಈ ಹೆಚ್ಚು ಕಮ್ಮಿ ಒಂದು 50,000ದ ಮ್ಯಾಲೆ ಬಾಳುತ್ತೋ ಏನಪ್ಪ. ಹ್ಞೂ, ಅಷ್ಟು ದೊಡ್ಡದಾಗೈತೆ ಕಾಸಿನ ಸರ, ಡಾಬು, ಆಮೇಲೆ ಕಿವೆ ಓಲೆ. ಅಯ್ಯೋ ಅಯ್ಯೋ ಅಯ್ಯೋ, ಈ ಮುದ್ಕುಂತ ಇಷ್ಟೆಲ್ಲ ಒಡವೆ ವಸ್ತ್ರ ಇದ್ದಾವೆ ಅಂತ ನನಗೆ ಗೊತ್ತೇ ಆಗ್ಲಿಲ್ವಲ್ಲ. ಇಷ್ಟು ದಿನ ನಾ ಪಾಪ ಬೈತಿದ್ದೆ. ಹ್ಞೂ ಅಜ್ಜ ಬಾ, ಬೋಂಡ ತಿನ್ ಬಾ, ಬಿಸಿ ಬಿಸಿ ಇದ್ದಂಗೆನೆ ತಣ್ಣಗಾಗ್ತವೆ. ಹಾ, ನಾನೇನೆ ನನ್ನ ಕೈಯಾರೇನ ಮಾಡ್ಕೊಂಡು ನಿನಗೋಸ್ಕರ ತಕೊಂಬಂದಿದ್ದೀನಿ. ಹ್ಞೂ, ತಕೊಂಡ್ ತಿನ್ನು.
ಸರಿ ಕಣ್ ಸಾಕಮ್ಮ, ತಿಂತೀನಿ ಹೇಳು. ಹಾಂ, ಕುಕ್ಕ ನೀನು.
ಇಲ್ಲ, ನನ್ನ ಕುಕಮಕ್ಕೆ ಒತ್ತಿಲ್ಲ, ತಿನ್ನು. ಪಿಲೇಟ ಏ ಊಟ ತಂಬತ್ತೀನಲ್ಲ, ಅವಾಗ ತಗೊಂಡೋಗ್ತೀನಿ, ತಿಂದು ನೀರು ಕುಡಿ. ಹ್ಞೂ, ಬರ್ತೀನಿ ಊಟ ತಗೊಂಡು.
ಹ್ಞೂ, ಸರಿ ಕಣ್ ಸಾಕಮ್ಮ, ಹೋಗು.
ನಾನೇ ರಾಜಕುಮಾರಿ, ನಾನೇ ರಾಜಕುಮಾರಿ, ಕಾಸಿನ ಸಾರ, ಸೊಂಟದ ಪಟ್ಟಿ, ಕಿವಿಯೋಲೆ ಎಲ್ಲ ನನಗೆ, ರೇಷ್ಮೆ ಸೀರೆ ನನಗೆ, ಇನ್ಮೇಲೆ ನಾನೇ ರಾಜಕುಮಾರಿ.